ಪ್ಲಾಸ್ಟಿಕ್ ಬಳಕೆ ನಿತ್ಯ ಜೀವನದಲ್ಲಿ ಒಂದು ಭಾಗ. ಇದರಿಂದ ಏನೇನೆಲ್ಲ ಸಮಸ್ಯೆ ಬರುತ್ತೆ ಅನ್ನೋದು ಗೊತ್ತಿದ್ರೂ ಸಹ ನಮ್ ಜನ ಉಪಯೋಗಿಸೋದಂತೂ ಬಿಡಲ್ಲ. ಈ ಬಣ್ಣದ ಪ್ಲಾಸ್ಟಿಕ್ ಉಪಯೋಗಿಸಿದ್ರೆ ನಿಮ್ಮ ಜೀವವೇ ಹೋಗಬಹುದು, ಹುಷಾರ್.
ಪ್ಲಾಸ್ಟಿಕ್ ಬಳಸ್ತಾ ಇದ್ದೀರಾ? ಹಾಗಾದ್ರೆ ಹುಷಾರ್! ಈ ಬಣ್ಣದ ಪ್ಲಾಸ್ಟಿಕ್ ಬಳಸಿದ್ರೆ ಬರುತ್ತೆ cancer. ಪ್ಲಾಸ್ಟಿಕ್ನ ಬಳಸಬೇಡಿ, ಅದರಿಂದ ಅನೇಕ ರೋಗಗಳು ಬರುತ್ತೆ, ಪರಿಸರಕ್ಕೆ ಹಾಗೂ ದೇಹಕ್ಕೆ ಎರಡಕ್ಕೂ ಹಾನಿಕಾರಕ ಅಂದ್ರೂ ನಮ್ ಜನ ಕೇರ್ ಮಾಡಲ್ಲ. ಪ್ಲಾಸ್ಟಿಕ್ ನಿರ್ಮೂಲನೆಗೆ ಹಲವು ಯೋಜನೆ ತಂದ್ರೂ ಇದನ್ನ ಸಂಪೂರ್ಣವಾಗಿ ನಾಶಪಡಿಸಲು ಆಗ್ತಾ ಇಲ್ಲ. ಎಲ್ಲರ ಮನೆಯಲ್ಲಿ, ಕಚೇರಿಯಲ್ಲಿ, ರೆಸ್ಟೋರೆಂಟ್ಗಳಲ್ಲಿ, ಬೀದಿ ಬದಿ ವ್ಯಾಪಾರಿಗಳ ಬಳಿ ಎಲ್ಲೆಡೆ ಈ ಪ್ಲಾಸ್ಟಿಕ್ ಅನ್ನು ಬಳಕೆ ಮಾಡ್ತಾರೆ. ಇದರಿಂದ ಎಷ್ಟು ಹಾನಿ ಆಗ್ಬೋದು ಅನ್ನೋ ವಿವೇಚನೆ ಕೂಡ ನಮ್ಮ ಜನಸಾಮಾನ್ಯರಿಗಿಲ್ಲ.
ಪ್ಲಾಸ್ಟಿಕ್ ಕವರ್ಗಳನ್ನ, ಕಂಟೈನರ್ಗಳನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ಸಾಕಷ್ಟು ಬಾರಿ ಆರೋಗ್ಯ ಇಲಾಖೆಯವರು ಹೇಳ್ತಾನೆ ಬಂದಿದ್ದಾರೆ. ಆದ್ರೂ ಕೂಡ ನಮ್ಮ ಜನ ಅದನ್ನ ಕೇರ್ ಕೂಡ ಮಾಡದೆ ಅವ್ರ ಇಷ್ಟ ಬಂದಾಗ ಅದನ್ನ ಯೂಸ್ ಮಾಡ್ತಾ ಇದ್ದಾರೆ. ಬಿಸಿ ಬಿಸಿ ಆಹಾರನ ಎತ್ತಿ ಬಾಕ್ಸ್ ಒಳಗಡೆ ಹಾಕಿ ಮಕ್ಕಳಿಗೂ ಕೂಡ ಸ್ಕೂಲಿಗೆ ಕಳಿಸ್ತಾರೆ. ಇದು ಎಷ್ಟ್ರ ಮಟ್ಟಿಗೆ ನಮ್ಮ ದೇಹಕ್ಕೆ ಹಾನಿ ಮಾಡುತ್ತೆ ಅಂದ್ರೆ cancer ಬರುವಂತಹ ಚಾನ್ಸಸ್ ಕೂಡ ಇದೆ.
ಸಾಕಷ್ಟು ಮಂದಿ ಮಾರುಕಟ್ಟೆಗಳಲ್ಲಿ ತರಕಾರಿ, ಮಾಂಸವನ್ನ ಈ ಕಪ್ಪು ಬಣ್ಣದ ಕವರ್ಗಳಲ್ಲಿ ಹಿಡಿದು ಮನೆಗೆ ತರ್ತಾರೆ. ರೆಸ್ಟೋರೆಂಟ್ಗಳಲ್ಲಿ ಪಾರ್ಸಲ್ಗೆ ಎಂದು ಕಪ್ಪು ಬಣ್ಣದ ಡಬ್ಬಿಗಳನ್ನ ಬಳಸ್ತಾರೆ. ಬಿಸಿ ಬಿಸಿ ತಿಂಡಿ ತಿನಿಸುಗಳನ್ನ ಡಬ್ಬಿಗೆ ಹಾಕಿ ಮಕ್ಕಳಿಗೆ ಕಳಿಸ್ತಾರೆ. ಈ ವಸ್ತುಗಳ ಮೂಲಕ ಹಾನಿಕಾರಕ ವಸ್ತುಗಳು ಮನುಷ್ಯನ ದೇಹ ಮತ್ತು ಪರಿಸರವನ್ನ ಪ್ರವೇಶಿಸಿ cancer ಅಪಾಯವನ್ನ ಹೆಚ್ಚಿಸುತ್ತಿವೆ. ಮನೆಯಲ್ಲಿ ಉಪಯೋಗಿಸೋ ಸ್ಟೈಲಿಶ್ ಸ್ಪೂನ್, ಸೌಟು ಇದೆಲ್ಲ ದೇಹಕ್ಕೆ ಹಾನಿ ಉಂಟು ಮಾಡುತ್ತೆ.
ಇತ್ತೀಚಿನ ದಿನದಲ್ಲಿ ಆಲ್ಮೋಸ್ಟ್ ಒಂದು ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ಸಿಲಿಕಾನ್ ಕೋಟೆಡ್ ಆಗಿರ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. It looks very attractive. So ಯಾರಾದರೂ ಅಡುಗೆ ಮಾಡೋದ್ರಲ್ಲಿ ಅದ್ರಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ, ಹಾಗೆ ಅದರಲ್ಲಿ ಅಂಟ್ಕೊಳ್ಳಲ್ಲ. ಸೊ ಒಂಥರ ನಾನ್ ಸ್ಟಿಕ್ ಅಂತ ಹೇಳ್ತೀವಲ್ಲ, ಸೊ ಆ ರೀತಿಯಲ್ಲಿ ಇರ್ತಕ್ಕಂಥ ಕುಕ್ವೇರ್ ಆಗಿರ್ಬೋದು, ಅಥವಾ ನಾವು ಪ್ಲಾಸ್ಟಿಕ್ಕೇ ಯೂಸ್ ಮಾಡೋದಾಗ್ಬೋದು. ಇವು ಮಕ್ಕಳಿಗೆ ಟಿಫಿನ್ ಬಾಕ್ಸಲ್ಲಿ ಪ್ಲಾಸ್ಟಿಕ್ ಕಂಟೈನರ್ಸಲ್ಲಿ ಕೊಡೋದು, ಸೊ ಅಥವಾ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡೋದು, ಇದರಲ್ಲಿ ಸಾಕಷ್ಟು ಮಟ್ಟಿಗೆ ಹೆಲ್ತನ್ನು ಹಾಳು ಮಾಡ್ತಕ್ಕಂಥ ಕೆಮಿಕಲ್ಸ್ ಇರುತ್ತೆ. So it this is better not to be consume. ಈ ಸಿಲಿಕಾನ್ ಕೋಟೆಡ್ ಆಗಿರ್ಬೋದು ಅಥವಾ ಪ್ಲಾಸ್ಟಿಕ್ಕಿಂದ ಮಾಡಿರೋದಾಗಿರ್ಬೋದು, ಇದನ್ನು ಯಾವಾಗ ನಾವು ಸೇವನೆ ಮಾಡ್ತೀವೋ, ರಿಸರ್ಚ್ ಕೂಡ ಹೇಳುತ್ತೆ ಹಲವಾರು ರೀತಿಯ ಕ್ಯಾನ್ಸರ್ಸ್ಗೆ ಇದೇ ಕಾರಣ. ಸೊ ಆದಷ್ಟು ಅದನ್ನು ಅವಾಯ್ಡ್ ಮಾಡೋದು ತುಂಬಾ ಉತ್ತಮ.
ಕಪ್ಪು ಪ್ಲಾಸ್ಟಿಕ್ ದೇಹದಲ್ಲಿ ಪಾಲಿಬ್ರೋಮಿನೇಟೆಡ್ ಡೈಫೈನಲ್ ಈಥರ್ ಪ್ರಮಾಣವನ್ನ ಹೆಚ್ಚಿಸುತ್ತದೆ. ಈ ಅಂಶದ ಉಪಸ್ಥಿತಿಯು ವಿವಿಧ ರೀತಿಯ ಕ್ಯಾನ್ಸರ್ಗಳಿಗೆ ಕಾರಣವಾಗಬಹುದು. ಹೀಗಾಗಿ ಪ್ಲಾಸ್ಟಿಕ್ ಬಳಸುವಿಕೆ ಕಡಿಮೆ ಮಾಡಿ ನಿಮ್ಮ ಆರೋಗ್ಯದ ಮೇಲೆ ಗಮನಹರಿಸಿ. Chandana Krishnappa, guarantee news, Bengaluru.